ಜೋಗದ ಬಸ್ ನಿಲ್ದಾಣದ ಬಳಿ ಇರುವ ಕೆಪಿಸಿಗೆ ಸೇರಿದ ಕಚೇರಿ ಕಟ್ಟಡ ಸಂಪೂರ್ಣ ಶಿಥಿಲವಾಗಿದೆ. ಗೃಹ ರಕ್ಷಕ ದಳ ಸಿಬ್ಬಂದಿಗೆ ಪಟ್ಟಣದಲ್ಲಿ ಸಮರ್ಪಕ ಕಚೇರಿ ಇಲ್ಲದಂತಾಗಿದ್ದು, ಆಗಲೋ ಈಗಲೋ ಬಿದ್ದು ಹೋಗುವ ಕಟ್ಟಡದಲ್ಲಿ ಜೀವಭಯದಲ್ಲೇ ಕಾರ್ಯನಿರ್ವಹಿಸುವಂತಾಗಿದೆ. ಕಟ್ಟಡ ದುರಸ್ತಿ ಮಾಡಿಕೊಡುವಂತೆ ಅನೇಕ ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಚುನಾವಣೆ, ಜಾತ್ರೋತ್ಸವ, ಗಲಭೆ ಮುಂತಾದ ಸಂದರ್ಭ ಹಗಲಿರುಳು ಎನ್ನದೇ ದುಡಿಯುವ ಗೃಹ ರಕ್ಷಕ ದಳ ಸಿಬ್ಬಂದಿಗೆ ಪಟ್ಟಣದಲ್ಲಿ ಸಮರ್ಪಕ ಕಚೇರಿ ಇಲ್ಲದಂತಾಗಿದ್ದು, ಆಗಲೂ ಈಗಲೂ ಬಿದ್ದು ಹೋಗುವ ಕಟ್ಟಡದಲ್ಲಿ ಜೀವಭಯದಲ್ಲೇ ಕಾರ್ಯನಿರ್ವಹಿಸುವಂತಾಗಿದೆ. ಜಿಲ್ಲೆಯಲ್ಲೇ ಅತಿದೊಡ್ಡ ಘಟಕವಾದ ಜೋಗ ಕಾರ್ಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 25 ಜನ ಹೋಂಗಾರ್ಡ್ಸ್ಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪೊಲೀಸ್ ಇಲಾಖೆ ಸೂಚನೆ ಮೇರೆಗೆ ಎಲ್ಲೆಡೆಯೂ ಪೊಲೀಸರ ಜೊತೆಗೆ ಭದ್ರತಾ ಕಾರ್ಯಗಳಿಗೆ ತೆರಳುತ್ತಾರೆ. ಜೋಗದ ಬಸ್ ನಿಲ್ದಾಣದ ಬಳಿ ಇರುವ ಕೆಪಿಸಿಗೆ ಸೇರಿದ ಕಚೇರಿ ಕಟ್ಟಡ ಸಂಪೂರ್ಣ ಶಿಥಿಲವಾಗಿದ್ದು, ಮಲೆನಾಡಿನಲ್ಲಿ ಸಹಜವಾಗಿ 4 ತಿಂಗಳು ಸತತ ಮಳೆ ಬೀಳುವುದರಿಂದ ಕಟ್ಟಡದಲ್ಲಿ ನೀರು ಸೋರಿಕೆಯಾಗುತ್ತಿದೆ. ಯಾವುದೇ ಕ್ಷಣದಲ್ಲಿ ಕರೆ ಬಂದರೂ ಸದಾ ಸನ್ನದ್ಧ ಸ್ಥಿತಿಯಲ್ಲಿ ಇರುವ ಹೋಂಗಾರ್ಡ್ ಸಿಬ್ಬಂದಿ ಸಮವಸ್ತ್ರ ಮತ್ತಿತರೆ ಪರಿಕರಗಳನ್ನು ಕಚೇರಿಯಲ್ಲೇ ಇಟ್ಟಿರುತ್ತಾರೆ. ಕಟ್ಟಡದಲ್ಲಿ ನೀರು ಸೋರುವುದರಿಂದ ಇವುಗಳನ್ನು ರಕ್ಷಿಸಿಕೊಳ್ಳುವುದೇ ದೊಡ್ಡ ಸವಾಲಾಗಿದೆ. ಕಟ್ಟಡ ದುರಸ್ತಿ ಮಾಡಿಕೊಡುವಂತೆ ಅನೇಕ ಬಾರಿ ಕರ್ನಾಟಕ ವಿದ್ಯುತ್ ನಿಗಮದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಜೋಗ ಮತ್ತು ಕಾರ್ಗಲ್ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಕರ್ನಾಟಕ ವಿದ್ಯುತ್ ನಿಗಮದ ಸುಪರ್ದಿಯಲ್ಲಿ ಕಟ್ಟಡಗಳಿದ್ದು, ಈಗಾಗಲೇ ನಿಗಮದ ಅನೇಕ ನೌಕರರು ನಿವೃತ್ತಿ ಹೊಂದಿ ಸುಸಜ್ಜಿತ ಕಟ್ಟಡಗಳು ಖಾಲಿ ಉಳಿದಿವೆ. ಅದನ್ನು ನೀಡುವಂತೆ ಮನವಿ ಮಾಡಿದರೂ ಕೆಪಿಸಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎನ್ನಲಾಗಿದೆ. ಕಾರ್ಗಿಲ್ ಪೊಲೀಸ್ ಠಾಣೆಗೆ ನೂತನವಾಗಿ ಕಟ್ಟಡ ನಿರ್ಮಿಸುತ್ತಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗಲಿದೆ. ಹಾಗಾಗಿ ಸದ್ಯದ ಜೋಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಠಾಣೆಯನ್ನು ಕಾರ್ಗಲ್ನ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲಾಗುತ್ತಿದೆ. ಹಾಗಾಗಿ ಖಾಲಿ ಉಳಿಯುವ ಜೋಗ ಠಾಣೆಯ ಕಟ್ಟಡವನ್ನು ಹೋಂಗಾರ್ಡ್ಸ್ ಕಚೇರಿಗೆ ನೀಡಬೇಕೆಂದು ಸಿಬ್ಬಂದಿ ಆಗ್ರಹಿಸಿದ್ದಾರೆ. ಸುಮಾರು 25 ಮಂದಿ ಹೋಂಗಾರ್ಡ್ಸ್ಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರತಿ ತಿಂಗಳು ಒಬ್ಬರಂತೆ ಸ್ಥಳೀಯ ಪೊಲೀಸ್ ಠಾಣೆಗೆ ನಿಯೋಜನೆ ಮಾಡಲಾಗುತ್ತಿದೆ. ಸರತಿ ಸಾಲಿನಲ್ಲಿ ಈ ನೇಮಕ ನಡೆಯುತ್ತಿದ್ದು, 25 ಜನರು ಒಂದಾವರ್ತಿ ಪೂರ್ಣವಾಗಲು ಸುಮಾರು 2 ವರ್ಷ ತಗುಲುತ್ತದೆ. ಆದುದರಿಂದ ಹಲವಾರು ಹೋಂಗಾರ್ಡ್ ಸಿಬ್ಬಂದಿ ಜೀವನ ನಿರ್ವಹಣೆಗಾಗಿ ಕೂಲಿ ಮತ್ತಿತರ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಹಿಂದೆ ನಿಗಮ ಇವರನ್ನು ಭದ್ರತಾ ಸಿಬ್ಬಂದಿಯನ್ನಾಗಿ ನೇಮಕ ಮಾಡಿಕೊಳ್ಳುತ್ತಿತ್ತು. ಇವರೆಲ್ಲರೂ ಪೊಲೀಸ್ ತರಬೇತಿ ಪಡೆದಿದ್ದು ಕರ್ತವ್ಯ ನಿರ್ವಹಿಸಲು ಸಮರ್ಥರಾಗಿದ್ದಾರೆ. ಆದರೆ ಇತ್ತೀಚೆಗೆ ನಿಗಮ ಹೊರಗುತ್ತಿಗೆ ಆಧಾರದಲ್ಲಿ ಸಿಬ್ಬಂದಿ ನೇಮಕ ಮಾಡಿಕೊಳ್ಳುತ್ತಿರುವುದರಿಂದ ಇವರು ನೇಮಕಾತಿಯಿಂದ ವಂಚಿತರಾಗುತ್ತಿದ್ದಾರೆ. ಸಾಕಷ್ಟು ವರ್ಷದಿಂದ ನಾವು ಕಟ್ಟಡ ದುರಸ್ತಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ವರ್ಷದಿಂದ ವರ್ಷಕ್ಕೆ ಕಟ್ಟಡ ಶಿಥಿಲವಾಗುತ್ತಿದೆ. ನಮಗೆ ಕಾರ್ಯನಿರ್ವಹಿಸಲು ಸುಸಜ್ಜಿತ ಕಟ್ಟಡ ಬೇಕಿದೆ. ಈ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸಾಕಷ್ಟು ಹಳೆಯ ಕಟ್ಟಡವಾದ ಜೋಗ ಹೋಂಗಾರ್ಡ್ನಲ್ಲಿ ಈ ಹಿಂದೆ ನಿಗಮದ ಉದ್ಯೋಗಿಗಳಿಗೆ ಸೇವೆ ಸಲ್ಲಿಸುತ್ತಿದ್ದರು. ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಹೋಂಗಾರ್ಡ್ಸ್ ಘಟಕ ಇದಾಗಿತ್ತು. ಈಗ ಹಾಲಿ ಇರುವ ಹೋಂಗಾರ್ಡ್ ಕಾರ್ಯಾಲಯ ಸಂಪೂರ್ಣವಾಗಿ ಶಿಥಿಲವಾಗಿದ್ದು, ಕಟ್ಟಡದ ದುರಸ್ತಿಗೆ ನಿಗಮದ ಅಧಿಕಾರಿಗಳಿಗೆ ಸಾಕಷ್ಟು ಮನವಿ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಈಗ ಜೋಗದಲ್ಲಿ ಖಾಲಿಯಾಗಿರುವ ಪೊಲೀಸ್ ಠಾಣೆ ಕಟ್ಟಡವನ್ನು ನಮಗೆ ನೀಡಬೇಕೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಮಾಡಲಾಗುವುದು ಎಂದು ಜಿಲ್ಲಾ ಘಟಕದ ಗೃಹ ರಕ್ಷಕ ದಳ ಕಮಾಂಡರ್ ಚೇತನ್ ಹೇಳಿದ್ದಾರೆ.